Guys, ಎಲ್ಲರ ಮನೆಯಲ್ಲೂ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ? ನಮ್ಮ ಮನೇಲಿ ಈ ಥರ ನಡೀತಾ ಇದೆ. ನಾಳೆನೇ ಹಬ್ಬ ಎಲ್ಲ ಮಾಡ್ತಾಯಿದ್ದೀವಿ. ಆ್ಯಂಡ್ ನಮ್ಮಮ್ಮ, ಅಯ್ಯಪ್ಪ, ನಮ್ಮಮ್ಮ ಬೆಳ್ಳಿ ಸಾಮಾನೆಲ್ಲ ತೊಳೆದ್ರು. ಎಷ್ಟೊತ್ತಾಯಿತು ಅಂದರೆ ಗೈಸ್, ತುಂಬ ಲೇಟ್ ಆಯಿತು. ಯಾಕೆ ಅಂತಂದರೆ ಲಾಸ್ಟ್ ಇಯರು ಅದೇನೋ ಲಿಕ್ವಿಡ್ ಬರುತ್ತಲ್ಲ, ಕಾಟನಲ್ಲಿ ಡಿಪ್ ಮಾಡಿ ಅದು ಒರೆಸಿದ್ರೆ ಬೆಳ್ಳಗಾಗುತ್ತೆ ಅಂತೇಳಿ ಆ ಕೆಲಸ ಮಾಡಿ ಈ ಸತಿಗೆ 4 ವರ್ಷಕ್ಕೆ ಆಗೋಷ್ಟು ಕಪ್ಪಗಾಗಿತ್ತು. ಸೊ ನಮ್ಮಮ್ಮ ಪಾಪ ಎಷ್ಟು ಕಷ್ಟಪಟ್ಟು ತೊಳೆದಿಟ್ಟಿದ್ದಾರೆ. ಈಗ ಉಮಾ ಪಾಪ 12 ಗಂಟೆ ನಿಂತಿರೋದು. ಈಗ ಟೈಮ್ ಎಷ್ಟು ಗೊತ್ತಾ? ನಾನು ಬೆಳಗ್ಗೆ ಎಷ್ಟು ಮಧ್ಯಾಹ್ನ ಎದ್ದು ಬರ್ಬೇಕಾದ್ರೆ 12 ಗಂಟೆ ತಾನೆ. ಈಗ ಟೈಮ್ ನೋಡಿ ಗೈಸ್, ನೀವೇ ನೋಡಿ, ನೋಡಿದ್ರಾ? ಇಷ್ಟೊತ್ತು ತೊಳೆದಿರೋದು, ಉಜ್ಜಿ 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 ಎಲ್ಲ ಲಿಕ್ವಿಡ್ ಮಾಡಿರೋ ಕೆಲಸ ಹಿಂಗಾಗಿರೋದು ಇವತ್ತು. ಇಲ್ಲೊಂದಷ್ಟು ಸಾಮಾನಿದೆ, ನಿಮಗೆ ನಾನು ಆಮೇಲೆ ತೋರಿಸ್ತೀನಿ ಪ್ರತಿಯೊಂದು. ಈಗ ಸದ್ಯಕ್ಕೆ ಹಿಂಗಿರ್ತಿದೆ, ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ಆಮೇಲೆ ತೋರಿಸ್ತೀನಿ ಬಿಡಿ. ಕಾಯಿನೆಲ್ಲ ತೊಳೆಯೋಕ್ಕಿಟ್ಟಿದ್ದಾರೆ, ಅಂದರೆ ನೆನೆಸಿದ್ದಾರೆ ಗೈಸ್ ನೋಡಿ. ಅಂದರೆ ಏನು ಅಂತಂದರೆ ಲಕ್ಷ್ಮಿಗೆ ಯೂಸ್ ಮಾಡೋವಂಥ ಕಾಯಿನ್ಸು ನೆನೆಸಿಟ್ಟಿದ್ದಾರೆ, ತೊಳೆಯೋಣ ಅಂತೇಳಿ. ಆ್ಯಂಡ್ ಪೈರು ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ಕಣ್ಣೇ ಬೀಳುತ್ತೇನೋ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಕ್ಕತ್ತಾಗಿ ಬಂದಿದೆ. ಇವಾಗ ಪಾಪು ಮಲ್ಕೊಂಡ, ಪಾಪು ಮಲಗಿದ್ದೇನೆ, ಇದೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ತೋರಣ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಆ್ಯಂಡ್ ಇದು ಏನು ಬರ್ತದೆ, ಇಲ್ಲೇನು ಹಾಕ್ತಾರೆ ಇದು, ಈ ತೋರಣನು ಇವಾಗೆಲ್ಲ ಸೆಟ್ ಮಾಡಿ ಇಟ್ಬಿಡ್ತೀನಿ. ಯಾಕೆಂದರೆ ನಾಳೆಗೆ ಟೈಮ್ ಇರಲ್ಲ ಗಾಯ್ಸು. ಸೊ ಅದಕ್ಕೆ ಇವತ್ತೇ ಎಲ್ಲ ಸೆಟ್ ಮಾಡ್ಕೊಂಬಿಟ್ರೆ ನಾಳೆ ಪಟ್ಪಟ ಅಂತಂದ್ಬಿಟ್ಟು ಬೇಗ ಪೂಜೆ ಮಾಡ್ಕೊಬೋದು. ಸೊ ಅದಕ್ಕೆಲ್ಲ ಇವಾಗಲೇ ಸೆಟ್ ಮಾಡಿಡ್ತೀನಿ ಗೈಸ್. ಇವಾಗ ಇಷ್ಟು ಬೆಳ್ಳಿ ಸಾಮಾನೆಲ್ಲ ತೊಳೆದು ಒರೆಸಿ ಇಟ್ಟಿದ್ದೀವಿ. ಈಗ ಇದಕ್ಕೆಲ್ಲ ಅಮ್ಮ ಅರ್ಶಿನ ಕುಂಕುಮ ಇಕ್ತಾರೆ. ನನ್ನ ಕೆಲಸ ಏನು ಅಂತಂದರೆ, ಇದಿದೆಯಲ್ಲ ದೀಪಾವಳಿ ಕಂಬ, ಇದನ್ನ ಸೆಟ್ ಮಾಡಿ ಏನೋ ಒಂದು ಡೆಕೋರೇಟ್ ಐಟಮ್ ಇದೆ ಫ್ಲವರ್ದು, ಅದನ್ನ ಸುತ್ತಿಡೋದು ಅಷ್ಟೇ ನನ್ನ ಕೆಲಸ. ಈಗ ಅಮ್ಮಂದು ಇದಕ್ಕೆಲ್ಲ ಅರ್ಶಿನ ಕುಂಕುಮ ಇಕ್ತಾರೆ. ಆ್ಯಂಡ್ ಇದು ನೋಡಿ ಎಷ್ಟು ಕ್ಯೂಟಾಗಿದೆ, ಚೆನ್ನಾಗಿದೆ ಅಲ್ಲ ಗೈಸ್ ಇದು. ಆ್ಯಂಡ್ ಇದು ಚೆನ್ನಾಗಿದೆ, ಇದು ನನಗಿಷ್ಟ. ಆಮೇಲೆ ಈ ಚೊಂಬು ನೋಡಿ, ಲಕ್ಷ್ಮಿ ಲಕ್ಷ್ಮಿ, ಇದು ಚೆನ್ನಾಗಿದೆ, ಇದು ನನಗಿಷ್ಟ. ಆಮೇಲೆ ಇನ್ನೊಂದು ಕ್ಯೂಟಾಗಿರುವಂಥ ಇಲ್ಲಿ ಕುಂಕುಮ ಬಟ್ಲು ಸಖತ್ತಾಗಿದೆ ನೋಡಿ ಇದು. ಇದು ಇನ್ನೊಂದು ಜೊತೆಯಲ್ಲಿದೆ, ಎಲ್ಲಿ ಹಾಂ ಇಲ್ಲಿದೆ ನೋಡಿ, ಅಲ್ಲಿದೆ. ಆಮೇಲೆ ಇದು ಚೆನ್ನಾಗಿದೆ ನೋಡಿ ಗೈಸ್, ಇಲ್ಲಿ ಕಾಣಿಸ್ತಾ ಇದೆಯಾ ಆನೆ, ಆನೆ ಬಂದು ಇದು ಲಿಫ್ಟ್ ಮಾಡೋ ಥರ ಈ ಥರ ಡಿಸೈನ್ ಚೆನ್ನಾಗಿದೆ ನೋಡಿ.
ಓಕೆ, ಇದು ಸೆಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ, ಓಕೆನಾ ಗೈಸ್? ನೋಡಿ, ಈ ಥರ ಇದ್ದಿದ್ದು ದೀಪಾವಳಿ ಕಂಬನ ಈ ಥರ ಮಾಡಿದ್ದೀನಿ ನೋಡಿ. ಎಷ್ಟು ರಿಚ್ ಲುಕ್ ಕಾಣಿಸ್ತಿದೆ, ಸಕ್ಕತ್ತಾಗಿ ಕಾಣಿಸ್ತಿದೆ ಅಲ್ಲ? ನೀವೇ ಡಿಫ್ರೆನ್ಸ್ ನೋಡಿ. ಇದೊಂಥರ ಪ್ಲೇನಾಗಿ ಡಲ್ ಆಗಾಯಿತು. ಇದು ನೋಡಿ ವಾವ್ ಅನ್ನೋ ಥರ ಇದೆ. ಇಲ್ಲೆಲ್ಲ ಪ್ಲಾಸ್ಟರೆಲ್ಲ ಹಾಕಿದ್ದೀನಿ. ಇದು ಬಂದು ಹೂವು ಸುತ್ತಕೊಂಡ್ರೆ ಇದು ಕವರ್ ಆಗಿಬಿಡುತ್ತೆ. ಹೂವು ಸುತ್ತಿದ್ರೆ ಅಲ್ಲಿ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಮಾಡಬೇಕು. ಓಕೆ, ಇದು ಎರಡು ರೆಡಿ ಮಾಡಿಬಿಟ್ಟು ಸಿಗ್ತೀನಿ. ಗೈಸ್, ಅಮ್ಮ ಎಲ್ಲ ಫೋಟೋನ ಒರೆಸ್ತಾ ಇದ್ದಾರೆ. ಇವ್ ನೋಡಿ, ಇವನು ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಅಯ್ಯಯ್ಯೋ ಅಯ್ಯಯ್ಯೋ, ಇಲ್ಲಿ ಬುಡ್ಡ. ಬುಡ್ಡಮ್ಮ ಬಾಯ್ಲೆ ಬುಡ್ಡು ಇಲ್ಲಿ. ಗೈಸ್, ಅಡುಗೆ ಅಯ್ಯೋ ನನಗೆ ತಲೆನೇ ಕೆಟ್ಟೋಗ್ಬಿಟ್ಟೈತೆ. ಓಕೆ, ಏನು ದೇವ್ರ ಮನೆಯೆಲ್ಲ ಫುಲ್ಲು ಪ್ರತಿಯೊಂದು ಕ್ಲೀನ್ ಆಯಿತು. ಈ ಥರ ಸದ್ಯಕ್ಕೆ ಹಾಕಿದ್ದೀವಿ. ಇದು ಬಂದು ಸರಿ ಮಾಡಬೇಕು ಗೈಸ್. ಇವಾಗ ನಂಗೆ ಸಾಕಾಗೋಗ್ಬಿಟ್ಟೈತೆ. ಯಾಕಂದರೆ ಒಂದು 50 ಸತಿ ಅಂಗಡಿಗೆ ಓಡಾಡ್ಕೊಂಡು ಬಂದಿದ್ದೀನಿ, ಅದಕ್ಕೋಸ್ಕರ 50 ಸತಿ ಅಂದರೆ 50 ಸತಿ ಅಲ್ಲ, ಸುಮ್ಮನೆ ಹಂಗೆ ನಾನು ಹೇಳ್ತಾ ಇದ್ದೀನಿ. ಒಂದು 4-5 ಸತಿ ಅಂಗಡಿಗೆ ಓಡಾಡ್ಕೊಂಡು ಬಂದೆ, ಸಾಕಾಗೋಗ್ಬಿಟ್ಟೈತೆ. ದೇವ್ರ ಫೋಟೋ ಎಲ್ಲ ಇಲ್ಲಿಟ್ಟಿದ್ದೀವಿ. ಮಾವಿನ ಎಲೆ ಕಿತ್ಕೊಂಡ್ವಿ, ಇದು ನಮ್ಮ ಮರದೇನೆ ಮಾವಿನ ಎಲೆ. ಗೈಸ್, ಫುಲ್ಲು ಟಯರ್ಡ್ ಆಗ್ಬಿಟ್ಟೈತೆ. ತಿರುಗಿ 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 ಅಷ್ಟು ತಿರುಗಿದ್ದೀನಿ, ಹುಸಿ ತಿರುಗಿಲ್ಲ, ಅಷ್ಟು ತಿರುಗಾಡ್ಕೊಂಡು ಬಂದಿದ್ದೀನಿ. ಅಪ್ಪ ಕುತ್ಕೊಂಡ್ರೇ ಸಾಕು, ಕಾಲೆಲ್ಲ ನೋಯ್ತೈತೆ. ಗೈಸ್, ಆ ಗೊಂಬೆ ಕಾಣಿಸ್ತಿದ್ಯಾ? ಎಷ್ಟು ಕ್ಯೂಟಾಗಿದೆ ನೋಡಿ. ಆಮೇಲೆ ನಾನು ನಿಮಗೆ ಝೂಮಲ್ಲಿ ತೋರಿಸ್ತೀನಿ ತಡೀರಿ, ಇಲ್ಲ ಇವಾಗಲೇ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಎಷ್ಟು ಕ್ಯೂಟಾಗಿದೆ.
ಇದಂತೂ ದೆವ್ವದ ಮರಿ ಥರನೇ ಐತೆ, ಬಟ್ ಇದು ನೋಡಿ ಸಖತ್ ಕ್ಯೂಟಾಗಿದೆ. ಇದನ್ನೇನಾರು ಆಚೆ ತೊಗೊಂಡೋಗಿ ಹಿಂಗೆ ಹೆಗ್ಲು ಮೇಲೆ ಹಾಕೊಂಡ್ರೆ ಪಾಪು ಅಂತಲೇ ಅನ್ಕೊಂಡ್ಬಿಡ್ತಾರೆ. ಸೇಮ್ ಪಾಪು ಥರನೇ ಇರುತ್ತೆ, ಹೇರ್ ಎಲ್ಲ ಪಾಪು ಥರನೇ ಇರುತ್ತೆ, ಫೇಸ್ ಮಾತ್ರ ಗೊಂಬೆ ಥರ ಇರುತ್ತೆ ಅಷ್ಟೇ. ಕೈಯೆಲ್ಲ ನೋಡಿ, ಕೈ ಕಾಲೆಲ್ಲ ಸೇಮ್ ಪಾಪು ಥರನೇ ಇರುತ್ತೆ. ನನ್ನ ತಂಗಿ ನೋಡಿ ಗೈಸ್, ಅವಾಗ ಹೆಂಗಿದ್ಲು, ಇವಾಗ ಹೆಂಗಾಗವಳು ನೋಡಿ. ನೀನೆಲ್ಲೋ ನಾನೆಲ್ಲೋ ಅಂತ ಅಂದ್ಕೊಂಡು ಸಾಂಗ್ ಹೋಗ್ತೈತೆ. ಮಾಡಿ ಸುಸ್ತು. ಗೈಸ್ ಟೈಮ್ ನೋಡಿ 2:45 ಆಗ್ತೈತೆ, ಇನ್ನೂ ಆಗಿಲ್ಲ. ಯಪ್ಪ, ಈಗ ಲಕ್ಷ್ಮಿ ಮುಖವಾಡಕ್ಕೆ ಶೃಂಗಾರ ಮಾಡಬೇಕು. ಆ್ಯಂಡ್ ನೋಡಿ ಗೈಸ್ ಇಷ್ಟ ಆಗಿದೆ. ಓಕೆ, ಎಲ್ಲ ಆದಮೇಲೆ ಈ vlog ಬಂದು ನಿಮಗೆ ಹಬ್ಬದ vlog ಆದಮೇಲೆ ಈ vlog ಬರುತ್ತೆ, ನೀವು ಡೆಕೋರೇಟ್ ಫುಲ್ ನೋಡಿರ್ತೀರ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ vlog ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Few moments later.